ಬಿ.ಸಿ.ರೋಡು ಶ್ರೀ ರಕ್ತೇಶ್ವರಿ ದೇವಿ ಸನ್ನಿಧಿಯಲ್ಲಿ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಬಂಟ್ವಾಳ ತಾಲೂಕಿನ ಬಿ.ಸಿ.ರೋಡು ಶ್ರೀ ರಕ್ತೇಶ್ವರಿ ದೇವಿ ಸನ್ನಿಧಿಯಲ್ಲಿ ನಡೆಯಲಿರುವ ಪುನರ್ ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶಾಭಿಷೇಕ ಇದರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಹಾಗೂ ಬಾಲಾಲಯ ಪ್ರತಿಷ್ಠೆ ಕಾರ್ಯಕ್ರಮ ಇಂದು ನಡೆಯಿತು. ಕ್ಷೇತ್ರದ ತಂತ್ರಿಯವರಾದ ಬ್ರಹ್ಮಶ್ರೀ ವೇದಮೂರ್ತಿ ಉಚ್ಚಿಲತಾಯ ಪದ್ಮನಾಭ ತಂತ್ರಿವರೇಣ್ಯರು ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಆಶೀರ್ವಚನ ನೀಡಿದರು.
ಕೊಡುತ್ತೇವೋ ಸ್ವಾಭಾವಿಕವಾಗಿ ನಾವು ಇನ್ನೊಬ್ಬರನ್ನು ಕೂಡ ಆ ವಿಶ್ವಾಸ ಅವಿಶ್ವಾಸ ಅವಿಶ್ವಾಸಕ್ಕೆ ನಾವು ಒಳಪಡಿಸುತ್ತೇವೆ. ನಮ್ಮಲ್ಲಿರುವುದನ್ನೇ ನಾವು ಇನ್ನೊಬ್ಬರಿಗೆ ಕೊಡಬೇಕಾಗ್ತದೆ. ನಮ್ಮಲ್ಲಿ ಪ್ರೀತಿ ಇದ್ದರೆ ಅದನ್ನು ಪ್ರೀತಿಯನ್ನು ಕೊಡ್ಬೋದು. ನಮ್ಮಲ್ಲಿ ಭಯ ಇದ್ದರೆ ಅದು ಆ ಭಯವನ್ನೇ ಎಲ್ಲರಿಗೂ ನಾವು ಹಂಚುತ್ತೇವೆ. ನಮ್ಮಲ್ಲಿ ದ್ವೇಷ ಇದ್ದರೆ ಅದು ಆ ದ್ವೇಷವನ್ನೇ ಎಲ್ಲರಿಗೂ ಹಂಚುತ್ತೇವೆ. ಆದ ಕಾರಣ ನಾವು ನಮ್ಮಲ್ಲಿ ಏನು ಬೆಳೆಸ್ತೇವೆ ಅದನ್ನೇ ನಮಗೆ ಹಂಚ ಹಂಚಬಹುದು. ನಾವು ನಮ್ಮ ಜೀವನದಲ್ಲಿ ಕಲೆಯನ್ನು ಉಪಾಸನೆ ಮಾಡಿ ನಮ್ಮಲ್ಲಿರುವಂತಹ ಸಾಮರ್ಥ್ಯದಿಂದಾಗಿ ನಾವೆಷ್ಟೋ ಬೆಳೆದಿದ್ದೇವೆ. ಈ ವೇದಿಕೆಯಲ್ಲಿರುವವರು, ಮುಂದೆ ಇರುವ ನೀವೆಲ್ಲರೂ ನಿಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನು ಮುಂದೆ ಇಟ್ಟುಕೊಂಡೇ ನೀವು ಬೆಳೆದು ಬಂದವರು. ಆ ಆ ಸಾಮರ್ಥ್ಯದಲ್ಲಿ ನೀವು ಇವತ್ತು ನೀವು ಹಂಚಿಕೊಳ್ಳುವುದು ನಿಮ್ಮ ಸೌಹಾರ್ದತೆಯನ್ನು.
ಸೆಕ್ರೆಟರಿಯವರು ಒಂದು ವಾಟ್ಸಪ್ ಗ್ರೂಪ್ ಮಾಡಿದರು. I was very happy. Around thousand members ಇದ್ದರು ಅದರಲ್ಲಿ ಇದ್ದಾರೆ. ನಾನು ಆವಾಗಲೇ ಹೇಳಿದ್ದೆ, ತೌಸಂಡ್ ಮೆಂಬರ್ಸಲ್ಲಿ ಒಂದು ಮುನ್ನೂರು ಜನ ಆದರೂ ಒಂದು ಇಪ್ಪತ್ತೈದು ಸಾವಿರ ಅವರು ಅಥವಾ ಅವರು ಮಾಡಿಕೊಟ್ರೆ it is a very simple job. Seventy five lakhs ಆಗುತ್ತೆ, ಬಾಕಿದ್ದು ನಾವು ಕಲೆಕ್ಷನ್ ಮಾಡ್ಬೋದು ಅಲ್ವ, ಆಗ್ತದೆ. ಏನು ಹೇಳ್ತೀವಿ? ಆದ ಕಾರಣ ಇನ್ನೂ ನಮಗೆ ಕಲೆಕ್ಷನ್ ಮಾಡಲಿಕ್ಕೆ ಹೋಗ್ಬೋದು. ನಾನೊಂದು ಟ ಡೇಟ್ ಇಟ್ಕೊಂಡಿದ್ದೇನೆ, ಹತ್ತು ತಾರೀಕು ಮಾರ್ಚ್ ಒಳಗೆ ನಮ್ಮದು ಮೇಜರ್ ಕಲೆಕ್ಷನ್ ಆಗಲೇಬೇಕು. ನಮ್ಗೆ ಎಷ್ಟು ದುಡ್ಡು ಬರ್ತದೆ ಅಂತ ಗೊತ್ತಾಗಬೇಕು. ದುಡ್ಡು ಬರ್ತದೆ, ದುಡ್ಡು ಬರ್ತದೆ. ಯಾಕಂತ ಹೇಳಿದರೆ ಅದರಲ್ಲಿ ಕೆಲವರನ್ನು ನಾವು ಇಟ್ಕೊಂಡಿದ್ದೇವೆ, ಒಂದು ಲಿಸ್ಟ್ ಮಾಡಿದ್ದೇವೆ ನಾವು.
ಅದೇ ರೀತಿ ಈ ಭಾಗದಲ್ಲಿ ತಂತ್ರಿಗಳು ಹೇಳಿದಂತೆ ಮೂರು ದೇವಿಗಳ ಸಾನ್ನಿಧ್ಯ ನಮ್ಮ ಕೇಂದ್ರ ಭಾಗದಲ್ಲಿದೆ. ಇದರ ಸುತ್ತಮುತ್ತ ನೋಡಿದರೆ ಅಷ್ಟು ದೇವಸ್ಥಾನಗಳಿದೆ. ನಂದಾವರಕ್ಕೆ ಹೋದರೆ ವಿನಾಯಕ ಶಂಕರನಾರಾಯಣ ದೇವಸ್ಥಾನ, ಭಯಂಕೇಶ್ವರ ದೇವಸ್ಥಾನ, ಮಾಲಿಂಗೇಶ್ವರ ದೇವಸ್ಥಾನ, ವೆಂಕಟರಮಣ ದೇವಸ್ಥಾನ. ಇದು ಈ ಭಾಗದಲ್ಲಿ ಆದರೆ ಈ ಕಡೆ ಬಂದರೆ ವಿಷ್ಣುಮೂರ್ತಿ ದೇವಸ್ಥಾನ, ತುಂಬೆ ಮಾಲಿಂಗೇಶ್ವರ ದೇವಸ್ಥಾನ. ಅದೇ ರೀತಿ ಅಷ್ಟು ದೈವಸ್ಥಾನಗಳು ನಮಗೆ ಒಂದು ಐದಾರು ಕಿಲೋಮೀಟರ್ ಸುತ್ತದಲ್ಲೇ ಸಿಗ್ತದೆ. ಅದೇ ರೀತಿ ಎಲ್ಲ ನಮ್ಮ ಆರಾಧನಾ ಕೇಂದ್ರಗಳು ನಾಗರಿಕತೆಯ ಬೆಳವಣಿಗೆಯ ಸಂದರ್ಭದಲ್ಲಿ ಈ ನೇತ್ರಾವತಿಯ ನದಿ ತೀರದಲ್ಲಿ ನೋಡಿದರೆ ಸಾಧಾರಣ ಮಂಗಳೂರಿನಿಂದ ಸಾಧಾರಣ ಉಪ್ಪಿನಂಗಡಿ ಸುಬ್ರಹ್ಮಣ್ಯದವರೆಗೆ ಎಲ್ಲ ನದಿ ತೀರದಲ್ಲಿ ದೇವಸ್ಥಾನಗಳು ಇದ್ದಾವೆ. ಅದೇ ರೀತಿ ಇದು ನಾಗರಿಕತೆಯ ಸಂಕೇತ ಬೆಳೆದ ರೀತಿಯಲ್ಲಿ ದೇವಸ್ಥಾನಗಳು ಆರಾಧನೆಗೆ ಬಂದಿದ್ರೆ, ಅದೇ ರೀತಿ ಎಲ್ಲಿ ನಮ್ಮ ಪ್ರಕೃತಿದತ್ತವಾದ.